ಹೊಸ ವರ್ಗೀಕರಣಕ್ಕೆ ಅಗತ್ಯವಿರುವ ಎಲ್ಲಾ ದಾಖಲೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡುತ್ತೇವೆ. ದಯವಿಟ್ಟು ಕೊನೆಯವರೆಗೂ ನೋಡಿ. ವಿಡಿಯೋ ಚೆನ್ನಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.
ವರ್ಗೀಕರಣ ಗ್ರಾಮ ಠಾಣ ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ದಿಶಾಂಕ್ ಅಥವಾ ತಹಶೀಲ್ದಾರರ ಗ್ರಾಮ ಠಾಣ ನಕ್ಷೆ. ಎರಡು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಐಚ್ಛಿಕ ದಾಖಲೆಗಳು. ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ವರ್ಗೀಕರಣ ಸರ್ಕಾರದ ವಸತಿ ನಿಗಮದ ಯೋಜನೆಯಡಿ ಮಂಜೂರಾದ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಸರ್ಕಾರದ ಹಕ್ಕು ಪತ್ರ ಅಥವಾ ಸ್ವಾಧೀನ ಪತ್ರ ಅಥವಾ ನಿಗಮದ ಮಂಡಳಿಯ ಮಂಜೂರಾತಿ ಪತ್ರ. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ವರ್ಗೀಕರಣ ಸ್ಥಳೀಯ ಯೋಜನಾ ಪ್ರದೇಶದಲ್ಲಿನ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿ ಅಥವಾ ಸ್ಥಳೀಯ ಯೋಜನಾ ಪ್ರಾಧಿಕಾರದ ವಿನ್ಯಾಸ ಅನುಮೋದಿತ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಭೂ ಪರಿವರ್ತನಾ ಆದೇಶ ಪತ್ರ. ಎರಡು. ಪ್ರಾಥಮಿಕ ವಿನ್ಯಾಸ ಅನುಮೋದನೆ ಮತ್ತು ನಿವೇಶನ ಬಿಡುಗಡೆ ಆದೇಶ ಅಥವಾ ಅಂತಿಮ ವಿನ್ಯಾಸ ಅನುಮೋದನೆ ಮತ್ತು ನಿವೇಶನ ಬಿಡುಗಡೆ ಆದೇಶ. ಮೂರು. ಅನುಮೋದಿತ ವಿನ್ಯಾಸ ನಕ್ಷೆ. ಐಚ್ಛಿಕ ದಾಖಲೆಗಳು. ಒಂದು. ನಿವೇಶನ ಹಂಚಿಕೆ ಪತ್ರ ಅಥವಾ ಸ್ವಾಧೀನ ಪತ್ರ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ವರ್ಗೀಕರಣ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರ ಹದಿನಾಲ್ಕು ರ ಪೂರ್ವದಲ್ಲಿ ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿ ಗ್ರೂಪ್ ಅಥವಾ ಮಂಡಲ ಪಂಚಾಯಿತಿಯ ವಿನ್ಯಾಸ ಅನುಮೋದಿತ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಭೂ ಪರಿವರ್ತನಾ ಆದೇಶ ಪತ್ರ.
ಎರಡು, ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿರುವ ಬಗ್ಗೆ ಸಕ್ಷಮ ಪ್ರಾಧಿಕಾರದ ದೃಢೀಕರಣ ಪತ್ರ. ಮೂರು, ಗ್ರೂಪ್ ಅಥವಾ ಮಂಡಲ ಪಂಚಾಯಿತಿಯ ಅನುಮೋದಿತ ವಿನ್ಯಾಸ ನಕ್ಷೆ. ಐಚ್ಛಿಕ ದಾಖಲೆಗಳು. ಒಂದು, ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು, ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ವರ್ಗೀಕರಣ: ಸ್ಥಳೀಯ ಯೋಜನಾ ಪ್ರದೇಶದಲ್ಲಿ ದಿನಾಂಕ ಹದಿನಾರು ಹನ್ನೊಂದು ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರ ಪೂರ್ವದಲ್ಲಿ ಗ್ರೂಪ್ ಅಥವಾ ಮಂಡಲ ಪಂಚಾಯಿತಿಯಿಂದ ಅನುಮೋದನೆಯಾಗಿರುವ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು, ಭೂ ಪರಿವರ್ತನಾ ಆದೇಶ ಪತ್ರ. ಎರಡು, ಅನುಮೋದಿತ ವಿನ್ಯಾಸ ನಕ್ಷೆ. ಐಚ್ಛಿಕ ದಾಖಲೆಗಳು. ಒಂದು, ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು, ಹಕ್ಕುಪತ್ರ. ಮೂರು, ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ವರ್ಗೀಕರಣ: ಮಂಡಲ ಪಂಚಾಯಿತಿ ಅವಧಿಯ ಪೂರ್ವದಲ್ಲಿ ನೋಟಿಫೈಡ್ ಏರಿಯಾ ಸಮಿತಿಯಲ್ಲಿ ನಿರ್ವಹಿಸಲಾದ ಆಸ್ತಿ ಅಥವಾ ಅಧಿಸೂಚಿತ ಪ್ರದೇಶದ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು, ಜಮಾಬಂದಿ ರಿಜಿಸ್ಟರ್ ಅಥವಾ ಮ್ಯೂಟೇಷನ್ ರಿಜಿಸ್ಟರ್. ಐಚ್ಛಿಕ ದಾಖಲೆಗಳು. ಒಂದು, ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ಎರಡು, ಇತರೆ ದಾಖಲೆ ನಮೂದಿಸಿ. ವರ್ಗೀಕರಣ: ಕೆಐಎಡಿಬಿ ಅಥವಾ ಕೆಎಸ್ಎಸ್ಐಡಿಸಿ ಕೈಗಾರಿಕಾ ವಿನ್ಯಾಸ ಅನುಮೋದಿತ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು, ಕೆಐಎಡಿಬಿ ಅಥವಾ ಕೆಎಸ್ಎಸ್ಐಡಿಸಿ ಭೂ ಸ್ವಾಧೀನ ಪತ್ರ. ಎರಡು, ಕೈಗಾರಿಕಾ ಪ್ರದೇಶ ನಕ್ಷೆ. ಮೂರು, ಕೈಗಾರಿಕಾ ನಿವೇಶನ ನಕ್ಷೆ. ನಾಲ್ಕು, ಕೈಗಾರಿಕಾ ನಿವೇಶನ ಹಂಚಿಕೆ ಪತ್ರ. ಐಚ್ಛಿಕ ದಾಖಲೆಗಳು. ಒಂದು, ಕೈಗಾರಿಕಾ ಪರವಾನಗಿ ಪ್ರಮಾಣ ಪತ್ರ. ಎರಡು, ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ಮೂರು, ಪರ್ಮನೆಂಟ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಥವಾ ಲೆಟರ್ ಆಫ್ ಇನ್ಕಾರ್ಪೊರೇಷನ್. ನಾಲ್ಕು, ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ವರ್ಗೀಕರಣ ದಿನಾಂಕ ಹದಿನಾರು ಹನ್ನೊಂದು ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಿಂದ ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರ ಹದಿಮೂರರವರೆಗೆ ಗ್ರಾಮ ಪಂಚಾಯಿತಿ ಅನುಮತಿ ಪತ್ರ ಅಥವಾ ಅನುಮೋದಿತ ಕಟ್ಟಡ ನಕ್ಷೆಯ ಕಟ್ಟಡ ನಿರ್ಮಿತ ಭೂ ಪರಿವರ್ತಿತ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಭೂ ಪರಿವರ್ತನಾ ಆದೇಶ ಪತ್ರ. ಎರಡು. ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಅನುಮತಿ ಪತ್ರ ಅಥವಾ ಗ್ರಾಮ ಪಂಚಾಯಿತಿ ಅನುಮೋದಿತ ಕಟ್ಟಡ ನಕ್ಷೆ. ಐಚ್ಛಿಕ ದಾಖಲೆಗಳು. ಒಂದು. ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು. ಎರಡು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ವರ್ಗೀಕರಣ ಕರ್ನಾಟಕ ಭೂ ಕಂದಾಯ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಸಿ ಸಿ ತೊಂಬತ್ನಾಲ್ಕು ಡಿ ರಡಿಯಲ್ಲಿ ಮಂಜೂರಾದ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಸರ್ಕಾರದ ಹಕ್ಕು ಪತ್ರ ಅಥವಾ ಸ್ವಾಧೀನ ಪತ್ರ ಅಥವಾ ಮಂಜೂರಾತಿ ಆದೇಶ ಅಥವಾ ಪ್ರಮಾಣ ಪತ್ರ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ಹದಿನೈದು ಹದಿನಾರು. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ವರ್ಗೀಕರಣ ಪುನರ್ವಸತಿ ಯೋಜನೆಯ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಸರ್ಕಾರದ ಹಕ್ಕು ಪತ್ರ ಅಥವಾ ಸ್ವಾಧೀನ ಪತ್ರ. ಎರಡು. ಅನುಮೋದಿತ ವಿನ್ಯಾಸ ನಕ್ಷೆ. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ವ್ಯವಕಲನ ಹದಿನೈದು.
ವರ್ಗೀಕರಣ ನೋಂದಾಯಿತ ಪಾಲುದಾರಿಕೆ ಪತ್ರದಂತೆ ಪೋಡಿ ಅಥವಾ ಹಿಸ್ಸಾ ನಂಬರ್ ಪಡೆದ ವೈಯಕ್ತಿಕ ಕುಟುಂಬದ ಆಸ್ತಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ತಹಶೀಲ್ದಾರರ ಹಿಂಬರಹ ಪತ್ರ ಅಥವಾ ಭೂ ಪರಿವರ್ತನಾ ಆದೇಶ ಪತ್ರ. ಎರಡು. ಭೂ ಪರಿವರ್ತನಾ ನಕ್ಷೆ ಅಥವಾ ಪಹಣಿ ಪತ್ರ. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ವ್ಯವಕಲನ ಹದಿನೈದು. ವರ್ಗೀಕರಣ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರ ಹದಿನಾಲ್ಕರಿಂದ ದಿನಾಂಕ ಹತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿ ಗ್ರಾಮ ಪಂಚಾಯಿತಿ ವಿನ್ಯಾಸ ಅನುಮೋದಿತ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಭೂ ಪರಿವರ್ತನಾ ಆದೇಶ ಪತ್ರ. ಎರಡು. ಪ್ರಾಥಮಿಕ ವಿನ್ಯಾಸ ಅನುಮೋದನೆ ಮತ್ತು ನಿವೇಶನ ಬಿಡುಗಡೆ ಆದೇಶ ಅಥವಾ ಅಂತಿಮ ವಿನ್ಯಾಸ ಅನುಮೋದನೆ ಮತ್ತು ನಿವೇಶನ ಬಿಡುಗಡೆ ಆದೇಶ. ಮೂರು. ಅನುಮೋದಿತ ವಿನ್ಯಾಸ ನಕ್ಷೆ. ನಾಲ್ಕು. ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿರುವ ಬಗ್ಗೆ ಸಕ್ಷಮ ಪ್ರಾಧಿಕಾರದ ದೃಢೀಕರಣ ಪತ್ರ. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ವ್ಯವಕಲನ ಹದಿನೈದು. ವರ್ಗೀಕರಣ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಸ್ಥಳೀಯ ಸಂಸ್ಥೆಗಳ ನಿವೇಶನ ಅಥವಾ ಕಟ್ಟಡ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಇತರೆ ದಾಖಲೆಗಳು. ಐಚ್ಛಿಕ ದಾಖಲೆಗಳು. ಒಂದು. ಪಹಣಿ ಪತ್ರ. ಎರಡು. ಪರಿತ್ಯಾಜನ ಪತ್ರ. ವರ್ಗೀಕರಣ ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಒಂದು ಸಾವಿರ ಒಂಬೈನೂರ ಅರವತ್ತೊಂದರ ಪ್ರಕರಣ ಮೂವತ್ತೆಂಟು ಎರಡಿಯಲ್ಲಿ ಮಂಜೂರಾದ ಆಸ್ತಿ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು. ಸರ್ಕಾರದ ಹಕ್ಕುಪತ್ರ ಅಥವಾ ಸ್ವಾಧೀನ ಪತ್ರ ಅಥವಾ ಮಂಜೂರಾತಿ ಆದೇಶ ಅಥವಾ ಪ್ರಮಾಣ ಪತ್ರ. ಎರಡು. ಋಣಭಾರ ಪ್ರಮಾಣ ಪತ್ರ, ನಮೂನೆ ವ್ಯವಕಲನ ಹದಿನೈದು. ಐಚ್ಛಿಕ ದಾಖಲೆಗಳು. ಒಂದು. ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕು ಪತ್ರ, ರಿಲೀಸ್ ಡೀಡ್, ವರ್ಗಾವಣೆ ಪತ್ರ, ಸೆಟ್ಲ್ಮೆಂಟ್ ಪತ್ರ, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು ಪತ್ರ, ವಿಭಾಗ ಪತ್ರ, ಅದಲು ಬದಲು ಪತ್ರ, ಇತರೆ ಪತ್ರ. ಮೇಲಿನ ಯಾವುದಾದರೂ ಒಂದು ದಾಖಲೆ. ವರ್ಗೀಕರಣ, ನಿಗಮ ಅಥವಾ ಮಂಡಳಿ ಅಥವಾ ನಿಯಮಿತ ಪ್ರಾಧಿಕಾರದ ನಿವೇಶನ ಅಥವಾ ಕಟ್ಟಡ. ಅಪ್ಲೋಡ್ ಮಾಡಲು ಅಗತ್ಯವಿರುವ ಕಡ್ಡಾಯ ದಾಖಲೆಗಳು. ಒಂದು ಭೂ ಸ್ವಾಧೀನ ಪತ್ರ. ಎರಡು ಇತರೆ ದಾಖಲೆಗಳು. ಐಚ್ಛಿಕ ದಾಖಲೆಗಳು. ಒಂದು ವಿನ್ಯಾಸ ನಕ್ಷೆ.